Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ತುಂಬಾ ದಿನಗಳಿಂದ ಏನು ಈ ಒಂದು ಎಜುಕೇಶನ್ ಫೀಲ್ಡ್ ಅಲ್ಲಿ BEO ಹುದ್ದೆಗಳಿಗೆ ಭರ್ತಿ ಮಾಡುವಂತಹ ನೇಮಕಾತಿ ರಿಕ್ರೂಟ್ಮೆಂಟ್ ಯಾವಾಗ ಆರಂಭ ಆಗುತ್ತೆ, ಈ ಒಂದು ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಅಂತ ನಾವೇನ್ ಹೇಳ್ತೇವೆ, ಈ ಒಂದು ಹುದ್ದೆಗೆ ಯಾವ ರೀತಿ ರಿಕ್ರೂಟ್ಮೆಂಟ್ ಫಾಲೋ ಆಗ್ತಾ ಇದೆ, ಇದರ ಸ್ಟೇಟಸ್ ಏನು, ಸೊ ಇದ್ರ ಬಗ್ಗೆ ಬಹಳ ಡೀಟೇಲ್ ಆಗಿ ಡಿಸ್ಕಷನ್ ಆಗಿದೆ. ಏನು ಸೆಷನ್ ನಡೀತಾ ಇದೆ ಫೆಬ್ರವರಿ ಮಂತ್ ಅಲ್ಲಿ ಬಜೆಟ್ ಸೆಷನ್. ಸೊ ಅದರಲ್ಲಿ ಆಕ್ಚುಲ್ ಆಗಿ ನೋಡ್ತಾ ಇರ್ಬೋದು ಈ ಒಂದು BEO ಹುದ್ದೆಗಳ ಭರ್ತಿಗೆ ಸರ್ಕಾರ ಏನೆಲ್ಲ ಕ್ರಮಗಳನ್ನ ಕೈಗೊಳ್ತಾ ಇದೆ ಅಂಡ್ ಸರ್ಕಾರ ಕೊಟ್ಟಂತಹ ಮಾಹಿತಿ ಪ್ರಕಾರನೇ 174 ಹುದ್ದೆಗಳು ಇದಾವೆ. ಸೊ ಇದನ್ನ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ನೇರ ನೇಮಕಾತಿ ಮೂಲಕನ ಅಥವಾ ಪ್ರಮೋಷನ್ ಮೂಲಕನ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಎಜುಕೇಶನ್ ರಿಲೇಟೆಡ್ ಹಾಗೆ ಹೈಯರ್ ಎಜುಕೇಶನ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನಿಮ್ಗೆಲ್ಲ ಗೊತ್ತಿರುತ್ತೆ ಈ ಒಂದು ಸೆಷನ್ ನಡೀತಾ ಇದೆ, ಆಯ್ತಾ? ಈ ಒಂದು ವಿಧಾನಸಭೆ ಸೆಷನ್, ಎಸ್ಪೆಷಲಿ ಬಜೆಟ್ ಸೆಷನ್ ಅಲ್ಲಿ ಡಾಕ್ಟರ್ ಚಂದ್ರು ಲಮಾಣಿ ಏನು MLA ಅವರು ಇದ್ದಾರೆ, MLA ಸಾಹೇಬರು, ಶಿರಹಟ್ಟಿ ತಾಲೂಕಿನ MLA ಅವರು. ಸೊ ಅವರು ಮಾನ್ಯ ಶಿಕ್ಷಣ ಸಚಿವರಿಗೆ ಈ ರೀತಿಯ ಪ್ರಶ್ನೆಗಳನ್ನ ಕೇಳ್ತಾರೆ ರಿಗಾರ್ಡಿಂಗ್ BEO ಹುದ್ದೆಗಳ ಭರ್ತಿ ಮಾಡುವಂತಹ ಬಗ್ಗೆ. ಸೊ ಮೊಟ್ಟ ಮೊದಲ ಪ್ರಶ್ನೆ ನಿಮ್ಗೆ ಹೇಳೋದಾದ್ರೆ ನೋಡಿ, ಅವರು ಕೇಳಿದಂತದ್ದು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಹುದ್ದೆಯಿಂದ BEO, I hope ನಿಮ್ಗೆ ಈ ಹುದ್ದೆ ಹೆಸರು ಗೊತ್ತಿರುತ್ತೆ, ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಅಂತ ಏನ್ ಹೇಳ್ತಾರೆ. ಈ ಹುದ್ದೆಗೆ ಭರ್ತಿ ಮಾಡುವಾಗ 1967ರಲ್ಲಿ ಒಂದು C&R rules ನ ಮಾಡಿರ್ತಾರಲ್ವಾ. ಸೊ ಅದರ ಪ್ರಕಾರ 75:25 ನಷ್ಟು ಅನುಪಾತದ 25% ಹುದ್ದೆಗಳೇನಿದಾವೆ, ಇದನ್ನ ಭರ್ತಿ ಮಾಡೋದಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಂಡಿದೆ ಅಥವಾ ಕ್ರಮ ಕೈಗೊಂಡಿಲ್ವಾ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. I hope ನಿಮಗೆ ಪ್ರಶ್ನೆ ಅರ್ಥ ಆಗಿದೆ. ನೋಡಿ, ಅದಕ್ಕೆ ಉತ್ತರ ಏನ್ ಬಂದಿದೆ ಅಂತ ಹೇಳೋದಾದ್ರೆ, ಶಾಲಾ ಶಿಕ್ಷಣ ಇಲಾಖೆಯ ಗ್ರೂಪ್ ಎ ಕಿರಿಯ ಶ್ರೇಣಿಯ ಶಿಕ್ಷಣಾಧಿಕಾರಿ ಅಥವಾ ಅದಕ್ಕೆ ಈಕ್ವಲ್ ಆಗಿರುವಂತಹ ಒಂದು ಹುದ್ದೆಗಳಿಗೆ ಸಂಬಂಧಿಸಿದಂಗೆ, ಅರ್ಥ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ನೇಮಕಾತಿ ಮತ್ತು ನಿಯಮಗಳ ಸಮಗ್ರ ತಿದ್ದುಪಡಿ ಪ್ರಕ್ರಿಯೆ ಅಂತಿಮಗೊಂಡಿಲ್ಲ, ಸರಿನಾ? ಈ ಒಂದು ಫೈನಲ್ C and ಇದು ಹಳೇದೇನಿದೆ ಅದು ಇನ್ನೂ ಅಪ್ಡೇಟ್ ಆಗಿಲ್ಲ C&R rules. So ಈ ಹಿನ್ನೆಲೆಯಲ್ಲಿ ನೇರ ನೇಮಕಾತಿಗೆ ಮೀಸಲಾಗಿರುವಂತಹ 174 ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಅಥವಾ ಶಿಕ್ಷಣಾಧಿಕಾರಿ ವೃಂದದ ಹುದ್ದೆಗಳನ್ನ ನೇರ ನೇಮಕಾತಿ ಪ್ರಕ್ರಿಯೆ ಮೂಲಕ ಭರ್ತಿ ಮಾಡಿಕೊಳ್ಳುವಂತಹ ಒಂದು ಕ್ರಮ ಏನಾಗಿರಲ್ಲ, ಆಗಿರುವುದಿಲ್ಲ, ಕೈಗೊಂಡಿರುವುದಿಲ್ಲ ಅಂತ ಹೇಳಿದ್ದಾರೆ. ಸೊ 174 ನೇರ ನೇಮಕಾತಿಯ ಹುದ್ದೆಗಳು, ನೇರ ನೇಮಕಾತಿ ಅಂತಂದ್ರೆ ಇಲ್ಲಿ CET ಮೂಲಕ ಭರ್ತಿ ಮಾಡ್ಕೊಳ್ತಾರಲ್ವಾ ಅದು. ಸೊ ಈ ಒಂದು 174 ಶಿಕ್ಷಣಾಧಿಕಾರಿಗಳ ಹುದ್ದೆಗಳ ಏನು ಒಂದು ಯಾವ ರೀತಿ ತಗೋಬೇಕು, ಏನ್ ಕತೆ ಅನ್ನುವಂತಹ ಒಂದು C&R rules, ಹೊಸ C&R rules ಇನ್ನೂ ರೆಡಿ ಆಗಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡಿಲ್ಲ, ಈ ಒಂದು ಹುದ್ದೆಗಳನ್ನ ಇನ್ನೂ ಭರ್ತಿ ಮಾಡಿಕೊಳ್ಳುವಂತಹ ಕ್ರಮ ಕೈಗೊಂಡಿರುವುದಿಲ್ಲ ಅಂತ ಹೇಳಿದ್ದಾರೆ.
ಓಕೆ, ಹಾಗಾದ್ರೆ ಈ ಒಂದು ಆಡಳಿತಾತ್ಮಕ ಹಿತದೃಷ್ಟಿಯಿಂದ, ಸರಿನಾ, ಈ ಒಂದು ರೂಲ್ಸ್ ರೆಡಿ ಆಗಿಲ್ಲ, ಓಕೆ, ಬಟ್ ಯಾವ ರೀತಿ ಮ್ಯಾನೇಜ್ ಆಗ್ತಾ ಇದೆ ಅಂತ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ಗ್ರೂಪ್ ಬಿ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಯಾರ್ಯಾರು ಇರ್ತಾರೆ ಈಗ ಸದ್ಯಕ್ಕೆ, ಜೊತೆಗೆ ಅದಕ್ಕೆ ಈಕ್ವಲ್ ಆಗಿರುವಂತಹ ಗ್ರೇಡ್ಗಳಲ್ಲಿ ಯಾರ್ಯಾರು ಆಫೀಸರ್ಸ್ಗಳು ಎಜುಕೇಶನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ, ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು, ಕರ್ನಾಟಕ ಸಿವಿಲ್ ಸರ್ವಿಸ್ ರೂಲ್ಸ್ ಅಂತ ನಾವೇನ್ ಹೇಳ್ತೇವೆ, 1958ರ ನಿಯಮ 32ರ ಅಡಿಯಲ್ಲಿ ಈ ಒಂದು ಪ್ರಸ್ತಾಪಿತ ಏನು ಮೇಲೆ ಹೇಳಿದಾರಲ್ವಾ ಆ ಹುದ್ದೆಗಳಿಗೆ ನೇರ ನೇಮಕಾತಿಗೆ ಮೀಸಲಾದ ಹುದ್ದೆಗಳಿಗೆ ಸ್ವತಂತ್ರ ಪ್ರಭಾರದಲ್ಲಿ ಇರಿಸಿ ನಾವೇನ್ ಮಾಡ್ತಾ ಇದ್ದೇವೆ, ವರ್ಕ್ ತಗೊಂತಾ ಇದ್ದೇವೆ ಅಂತ ಹೇಳಿದ್ದಾರೆ. ಪ್ರಭಾರದಲ್ಲಿರಿಸಲಾಗುತ್ತಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಒಂದು ರಿಕ್ರೂಟ್ಮೆಂಟ್ ರೂಲ್ಸ್ ಇನ್ನೂ ರೆಡಿ ಆಗಿಲ್ಲ ಕಾರಣಗಳಿಂದಾಗಿ ನಾವೇನ್ ಮಾಡ್ತಾ ಇದ್ದೇವೆ, group B, okay, education department ಅಲ್ಲಿ ಗ್ರೂಪ್ ಬಿ ಹೆಡ್ ಮಾಸ್ಟರ್ಸ್ಗಳು ಆಗಿರ್ಬೋದು, ಎಸ್ಪೆಷಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳು, ಜೊತೆಗೆ ಅದಕ್ಕೆ ಈಕ್ವಲ್ ಆಗಿ ಯಾರ್ಯಾರು ಹೈಯರ್ ಆಫೀಸರ್ಸ್ಗಳು ಇದ್ದಾರೆ ಅವ್ರನ್ನ ಈ ಒಂದು Karnataka civil service recruitment rules 58 ರಲ್ಲಿ ನಿಯಮ 32ರಲ್ಲಿ ಏನ್ ಹೇಳಿದ್ದಾರೆ, ಸೊ ಅದರ ಪ್ರಕಾರ ಆ ಶಿಕ್ಷಣಾಧಿಕಾರಿಗಳ ಹುದ್ದೆಗಳನ್ನ ಅವರಿಗೆ ಕೊಟ್ಟು ಪ್ರಭಾರದಲ್ಲಿ, ಸರ್ನಾ, ಪ್ರಭಾರದಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ, ಅವರ ವರ್ಕ್ ನ ತಗೊಳ್ತಾ ಇದ್ದೇವೆ for the smooth functioning of the administration ಅಂತ ಹೇಳಿದ್ದಾರೆ ಆಸ್ಪಿರೆಂಟ್ಸ್. ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಇರ್ಬೋದು, MLA ಅವರು ಕೇಳಿರುವಂತಹ ಪ್ರಶ್ನೆ, ಕೇವಲ 75% ಅನುಪಾತದಲ್ಲಿ ಪದೋನ್ನತಿ ಅಂದ್ರೆ ಪ್ರಮೋಷನ್ ನೀಡಿ 25% ನಷ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ವಹಿಸಿರುವುದನ್ನು ತಡೆ ಹಿಡಿಯಲಾಗಿರುವುದೇ, ಒಂದ್ ವೇಳೆ ಇದ್ರೆ ಅದರ ವಿವರವನ್ನು ಕೊಡಿ ಅಂತ ಹೇಳಿದ್ದಾರೆ. ನೋಡ್ತಾ ಇರ್ಬೋದು, ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ವಹಿಸುವುದನ್ನ ತಡೆ ಹಿಡಿಯುವ ಕುರಿತಂತೆ ಯಾವುದೇ ಪ್ರಸ್ತಾವನೆ ಸರ್ಕಾರದ ಮುಂದೆ ಇರುವುದಿಲ್ಲ. I hope ನಿಮಗೆ ಗೊತ್ತಾಗಿದೆ. ನೋಡಿ ಇಲ್ಲಿ ಏನ್ ಕೇಳ್ತಾ ಇದಾರೆ ಅಂತ ಹೇಳೋದಾದ್ರೆ, 75% ನಷ್ಟು ಪೋಸ್ಟ್ ಅನ್ನ ಪ್ರಮೋಷನ್ ಕೊಟ್ಟು ಇನ್ನ 25% ನಷ್ಟು ಪೋಸ್ಟ್ ಗಳೇನಿದಾವೆ ಅದನ್ನ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂದ್ರೆ ಅರ್ಜಿಯನ್ನು ಆಹ್ವಾನಿಸಿ ನೇಮಕಾತಿ ಮಾಡಿಕೊಳ್ಳುವಂತಹ ಮೂಲಕ ಈ ಒಂದು ಪ್ರಕ್ರಿಯೆ ಏನಿದೆ, ಸೊ ಇದನ್ನ ತಡೆ ಹಿಡಿದಿದ್ದೀರಾ ನೀವು ಅಂತ ಕೇಳಿದ್ದಾರೆ. ನೋಡಿ ಅದಕ್ಕೆ ಆನ್ಸರ್ ಏನ್ ಕೊಟ್ಟಿದ್ದಾರೆ ಎಜುಕೇಶನ್ ಮಿನಿಸ್ಟರ್ ಅವರು, ನೇರ ನೇಮಕಾತಿಗಳ ಮೂಲಕ. ನೋಡಿ ಇಲ್ಲಿ ನೇರ ನೇಮಕಾತಿ ಅಂತಂದ್ರೆ ಈ ಒಂದು ಅರ್ಜಿಯನ್ನ ಹಾಕಿ ನೀವೆಲ್ಲ ಅರ್ಜಿಯನ್ನ ಹಾಕ್ತೀರಾ, ಹಾಗೆ CET ಮೂಲಕ ಎಕ್ಸಾಮ್ ನ ಬರೀತಿರಲ್ವಾ, ಅದನ್ನೇನಂತ ಕರೀತಾರೆ, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಥವಾ ನೇರ ನೇಮಕಾತಿ ಅಂತ ಹೇಳ್ತಾ ಇದಾರೆ ಇಲ್ಲಿ. ಸೊ ಈ ಒಂದು ನೇರ ನೇಮಕಾತಿ ಮೂಲಕ ಏನು ಪೋಸ್ಟ್ಗಳಿದಾವೆ 25% ನಷ್ಟು, ಸೊ ಇವುಗಳ ಮೂಲಕ ಭರ್ತಿ ಮಾಡಲು ಕ್ರಮ ವಹಿಸುವುದನ್ನು ತಡೆ ಹಿಡಿಯುವ ಕುರಿತಂತೆ ಯಾವುದೇ ಒಂದು ಪ್ರಪೋಸಲ್ ಸರ್ಕಾರದ ಮುಂದೆ ಇಲ್ಲ, ಸರಿನಾ. ಅದ್ರ ಪಾಡಿಗೆ ಅದು ಇವತ್ತಿಲ್ಲ ನಾಳೆ ರೂಲ್ಸ್ ಗಳೆಲ್ಲ ರೆಡಿ ಆದ್ಮೇಲೆ ಈ 25% ನಷ್ಟು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಪೋಸ್ಟ್ಗಳೇನಿದಾವೆ ಅದನ್ನ ನಾವು ಮಾಡೇ ಮಾಡ್ತೇವೆ. ಸೊ ಅದ್ರ ಮುಂದೆ ಸರ್ಕಾರದ ಮುಂದೆ ಯಾವುದೇ ರೀತಿ ಪ್ರಪೋಸಲ್ಗಳು ಇಲ್ಲ to stop those kind of post ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡಿ ಮೂರನೇ ಪ್ರಶ್ನೆ ಅಂಡ್ ಕೊನೆಯ ಪ್ರಶ್ನೆ, ಓಕೆ, ಯಾವ ಕಾಲಮಿತಿಯ ಒಳಗೆ, ಸರಿನಾ, ಒಂದು ಪರ್ಟಿಕ್ಯುಲರ್ ಟೈಮ್ ಬಾಂಡ್ ಬೇಕಲ್ವಾ, ಯಾವ ಒಂದು ಟೈಮ್ ಬಾಂಡ್ ನ ಒಳಗಡೆ ಈ ಒಂದು 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂತಹ ಶಿಕ್ಷಕರನ್ನ ಪದೋನ್ನತಿಗೆ ಅಂದ್ರೆ ಪ್ರಮೋಷನ್ಗೆ ಮೂಲಕ ಭರ್ತಿ ಮಾಡಲಾಗುವುದು ಅಂತ ಕೇಳಿದ್ದಾರೆ. ಸೊ ವಿವರವನ್ನ ಕೊಡಿ ಅಂತ ಕೇಳಿದ್ದಾರೆ. ಆನ್ಸರ್ ನೋಡಿ ಏನ್ ಬಂದಿದೆ. ಈ ಒಂದು ಆಲ್ರೆಡಿ ಹೇಳಿದ ಹಾಗೆ ಗ್ರೂಪ್ ಎ ಕಿರಿಯ ಶ್ರೇಣಿಯ ಎಜುಕೇಶನ್ ಆಫೀಸರ್ಸ್ಗಳು, ಓಕೆ, BEO ಅಧಿಕಾರಿಗಳು ಜೊತೆಗೆ ಅದಕ್ಕೆ ತತ್ಸಮಾನವಾಗಿರುವಂತಹ ವೃಂದದಲ್ಲಿ ಕಾಲ ಕಾಲಕ್ಕೆ ಲಭ್ಯವಾಗುವಂತಹ ಮುಂಬಡ್ತಿಗೆ, ಓಕೆ, ಪ್ರಮೋಷನ್ಗೆ ಮೀಸಲಾದ ಹುದ್ದೆಗಳನ್ನ ನಾವೇನ್ ಮಾಡ್ತಾ ಇದ್ದೇವೆ ಅಂತ ಹೇಳೋದಾದ್ರೆ ಈ ಒಂದು ಗ್ರೂಪ್ ಬಿ ಹೆಡ್ ಮಾಸ್ಟರ್ಸ್ಗಳು ಏನಿದ್ದಾರೆ, ಎಸ್ಪೆಷಲಿ ಆಲ್ರೆಡಿ ಹೇಳಿದ ಹಾಗೆ ಹೈಸ್ಕೂಲ್ ಹೆಡ್ ಮಾಸ್ಟರ್ಸ್ಗಳು ಜೊತೆಗೆ ಅದಕ್ಕೆ ಈಕ್ವಲ್ ಆಗಿರುವಂತಹ ಹೈಯರ್ ಆಫೀಸರ್ಸ್ಗಳು ಯಾರಿದ್ದಾರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ, ಸೊ ಅವುಗಳಿಂದ ಆ ಒಂದು ವೃಂದಗಳಿಂದ ನಾವೇನ್ ಮಾಡ್ತಾ ಇದ್ದೇವೆ, ಆಸ್ ಪರ್ ರೂಲ್ಸ್ ಒಂದು ಪ್ರಮೋಷನ್ ಅನ್ನು ಕೊಡುವಂತಹ, ಮುಂಬಡ್ತಿ ನೀಡುವಂತಹ ಒಂದು ಕಾರ್ಯ ಮಾಡ್ತಾ ಇದ್ದೇವೆ ಅಂತ ಹೇಳಿ ಡಾಕ್ಟರ್ ಏನು ಎಸ್ ಮಧು ಬಂಗಾರಪ್ಪ ಸರ್ ಏನಿದ್ದಾರೆ ಅವರು ಏನ್ ಮಾಡಿದ್ದಾರೆ, ಈ ರೀತಿಯ ಒಂದು ಮಾಹಿತಿಯನ್ನ ಹಂಚಿಕೆಯನ್ನ ಮಾಡಿರ್ತಾರೆ ಆಸ್ಪಿರೆಂಟ್ಸ್, ಸರಿನಾ? ಸೊ ಹಾಗಾಗಿ ಏನು ತುಂಬಾ ದಿನಗಳಿಂದ ನೀವು ಈ ಒಂದು ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ರಿ. ಸೊ ಇದಾಗಿತ್ತು ಈ ಒಂದು ಸ್ಟೇಟಸ್, ಸರಿನಾ? I hope ನಿಮಗೆ ಪ್ರತಿಯೊಂದು ಕ್ಲಿಯರ್ ಆಗಿದೆ. ಸೊ ಹೊಸ ನೇಮಕಾತಿಗಳನ್ನ ಯಾವಾಗ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು ಅಂತ ಹೇಳೋದಾದ್ರೆ ನೋಡಿ, ಇಲ್ಲಿ ಪ್ಯಾರಾ ನಂಬರ್ 1 ಉತ್ತರದಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ನೇಮಕಾತಿ ನಿಯಮಗಳ ಸಮಗ್ರ ತಿದ್ದುಪಡಿ ಪ್ರಕ್ರಿಯೆ ಅಂತಿಮಗೊಂಡಿಲ್ಲ. ಯಾವುದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಶಿಕ್ಷಣಾಧಿಕಾರಿಗಳು ಅದಕ್ಕೆ ತತ್ಸಮಾನ ವೃಂದಕ್ಕೆ ಸಂಬಂಧಿಸಿದಂಗೆ ಒಂದು ಹೊಸ ರಿಕ್ರೂಟ್ಮೆಂಟ್ ರೂಲ್ಸ್ ಇನ್ನೂ ಫೈನಲೈಸ್ ಆಗಿಲ್ಲ. ಸೊ ಹಾಗಾಗಿ ನಾವು ಗ್ರೂಪ್ ಬಿ ಹೆಡ್ ಮಾಸ್ಟರ್ಸ್ ಆ ಒಂದು ವಲಯದಿಂದನೇ ನಾವು ಪ್ರಮೋಷನ್ ಕೊಟ್ಟು ವರ್ಕ್ ನ ತಗೊಂತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ, ಸರಿನಾ? ನೋಡ್ಬೇಕಾಗತ್ತೆ ಯಾವ ತರ ಇದು ಮುಂದೆ ಕೆಲಸ ಮಾಡ್ತಾರೆ, ಹಾಗೆ ಯಾವ ರೀತಿ ಇದು ಫೈನಲೈಸ್ ಆಗುತ್ತೆ, ಏನು 25% ನಷ್ಟು ಹುದ್ದೆಗಳಿದಾವೆ ಅದನ್ನ ಯಾವ ರೀತಿ ಆದಷ್ಟು ಬೇಗ ತುಂಬಿಕೊಳ್ಳೋ ತರ ಏನ್ ಕತೆ ಅನ್ನೋದನ್ನ ನೋಡ್ಬೇಕಾಗತ್ತೆ ಆಸ್ಪಿರೆಂಟ್ಸ್. ಬಟ್ ಎನಿಹೌ ಈ ಡೀಟೇಲ್ ಆಗಿರುವಂತಹ PDF copy ನಿಮ್ಮ ರೆಫರೆನ್ಸ್ಗೆ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಆಗಿರ್ಬೋದು, ಪ್ರತಿಯೊಂದರ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ ಗಳಲ್ಲಿ ನಿಮಗೆ ಲಭ್ಯ ಇರ್ತವೆ, ಸರಿನಾ? ಸೊ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿಯ ಅನೇಕ ಅಪ್ಡೇಟ್ ಗಳನ್ನ ನಿಮಗೆ ಟೈಮ್ ಟು ಟೈಮ್ ಪೋಸ್ಟ್ ಮಾಡ್ತಾ ಇರ್ತೇವೆ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಅನೇಕ ಇನ್ಫಾರ್ಮೇಶನ್ಸ್ ಗಳನ್ನ ಹಾಗೆ ಆಯ್ತಾ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಯನ್ನ ನಿಮಗೆ ನೀಡ್ತಾ ಇರ್ತೇವೆ ಅಂತ ಹೇಳ್ತಾ, thank you for listening. God bless you all.